Hi friends, welcome to Ranju Nagaraj YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು government jobs notification for K P S C department ಬಗ್ಗೆ ತಿಳಿತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನಾನು ಹಾಕೋ ಹೊಸ ನೋಟಿಫಿಕೇ ವಿಡಿಯೋಗಳು ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಕೆ ಪಿ ಎಸ್ ಸಿ ನೇಮಕಾತಿ ನಾನ್ನೂರ ಎಂಬತ್ತಾರು ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಿದೆ ಲೋಕಸೇವಾ ಆಯೋಗದಿಂದ. ಇದ್ರ ಬಗ್ಗೆ ನಾವು ಡೀಟೇಲ್ಸ್ ತಿಳ್ಕೊಳ್ತಾ ಹೋಗೋಣ. K P S C recruitment twenty twenty four. ಕರ್ನಾಟಕ ಲೋಕಸೇವಾ ಆಯೋಗದಿಂದ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಿದೆ. ಒಟ್ಟು ನಾನ್ನೂರ ಎಂಬತ್ತಾರು junior engineer, industrial extension officer ಹುದ್ದೆಗಳು ಖಾಲಿ ಇದ್ದು ಆಸಕ್ತರು ಅರ್ಜಿ ಸಲ್ಲಿಸಬಹುದು. ಈ ಮೊದಲು ಮೇ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅರ್ಜಿ ಕೊನೆ ದಿನವಾಗಿತ್ತು. ಆದರೆ ಈಗ ಮತ್ತೆ ಆ ದಿನಾಂಕವನ್ನು ಜೂನ್ ಹತ್ತರವರೆಗೂ ವಿಸ್ತರಿಸಿದೆ. ಆಸಕ್ತರು ಆನ್ಲೈನ್ ಮೂಲಕ ಈ ಅಪ್ಲೈ ಮಾಡ್ಬೋದಾಗುತ್ತೆ ಈ ಜಾಬಿಗೆ. ಏಪ್ರಿಲ್ ಇಪ್ಪತ್ತೊಂಬತ್ತರಿಂದನೇ ಅರ್ಜಿ ಪ್ರಾರಂಭವಾಗಿದೆ. ಕರ್ನಾಟಕ ಸರ್ಕಾರದಿಂದ ಉದ್ಯೋಗ ಕರ್ನಾಟಕ ಸರ್ಕಾರದ ಉದ್ಯೋಗ ಹುಡುಕ್ತಿರೋವಂಥವರಿಗೆ ಇದು ಒಳ್ಳೆ ಸು ಸುವರ್ಣ ಅವಕಾಶ. ಇದನ್ನು ಆಯ್ಕೆಯಾದವರಿಗೆ ಕರ್ನಾಟಕದಲ್ಲೇ ಪೋಸ್ಟಿಂಗ್ ನೀಡಲಾಗುತ್ತದೆ. ಇದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ, ಅರ್ಜಿ ಸಲ್ಲಿಸೋದಕ್ಕಿಂತ ಮುಂಚೆ ಕೆಲವೊಂದು ಮಾಹಿತಿ ನಾವು ತಿಳ್ಕೊಬೇಕಾಗತ್ತೆ. ಏನಂದರೆ ವಿದ್ಯಾರ್ಹತೆ, ಸಂಬಳ, ವಯೋಮಿತಿ, ಅರ್ಜಿ ಶುಲ್ಕ ಮತ್ತು ಆಯ್ಕೆ ಪ್ರತಿಕ್ರಿಯೆ ಪ್ರಕ್ರಿಯೆ, ಇದ್ರ ಬಗ್ಗೆ ನಾವು ತಿಳಿತಾ ಹೋಗೋಣ. ಫಸ್ಟು ಹುದ್ದೆ ಮಾಹಿತಿ, ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿಗೆ ಅಂತ ತಿಳ್ತಾ ಹೋಗೋಣ. ಅಂತರ್ಜಲ ನಿರ್ದೇಶನಾಲಯದಲ್ಲಿ ಐದು ಹುದ್ದೆ ಇದೆ. ಪೌರಾಡಳಿತ ನಿರ್ದೇಶನಾಲಯದಲ್ಲಿ ಎಂಬತ್ನಾಲ್ಕು ಹುದ್ದೆ ಇದೆ. ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಲ್ಲಿ ಮೂವತ್ತ್ನಾಲ್ಕಿದೆ. ಕೈಗಾರಿಕೆಗಳು ಮತ್ತು ವಾಣಿಜ್ಯ ಇಲಾಖೆಯಲ್ಲಿ ಅರವತ್ತ್ಮೂರಿದೆ. ಜಲಸಂಪನ್ಮೂಲ ಇಲಾಖೆಯಲ್ಲಿ ಮುನ್ನೂರು ಹುದ್ದೆಗಳು ಖಾಲಿ ಇದೆ. ಇದು ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಎಷ್ಟೆಷ್ಟು ಹುದ್ದೆ ಅನ್ನೋದಾಯಿತು. ನೆಕ್ಸ್ಟು ಹುದ್ದೆಗಳ ಹೆಸರು ಮತ್ತು ಅವುಗಳ ಸಂಖ್ಯೆಯನ್ನು ಕೆಳ ತಿಳ್ಕೊಳ್ತಾ ಹೋಗೋಣ. ಜೂನಿಯರ್ ಇಂಜಿನಿಯರ್ ಬಂದುಬಿಟ್ಟು ಮುನ್ನೂರ ನಲವತ್ತೊಂದು ಹುದ್ದೆ ಖಾಲಿ ಇದೆ. ವಾಟರ್ ಸಪ್ಲೈಯರ್ ಬಂದುಬಿಟ್ಟು ನಾಲ್ಕು ಹುದ್ದೆ ಖಾಲಿ ಇದೆ. ಸಬ್ಸಿಡಿಯರಿ ವಾಟರ್ ಸಪ್ಲೈಯರು ಐದು ಹುದ್ದೆ ಖಾಲಿ ಇದೆ. ಮೇಲೆ ಹೇಳ್ತಾ ಇರೋವು ಡಿಪಾರ್ಟ್ಮೆಂಟ್ ವೈಸು. ಇದು ಹುದ್ದೆ ಹೆಸರು ಮತ್ತು ಅವುಗಳ ಸಂಖ್ಯೆಗಳು. ನೆಕ್ಸ್ಟು ಅಸಿಸ್ಟೆಂಟ್ ಲೈಬ್ರರಿಯನ್ನು ಇಪ್ಪತ್ತೊಂದು ಹುದ್ದೆ ಇದೆ. ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಬಂದುಬಿಟ್ಟು ಅರವತ್ತ್ಮೂರು ಹುದ್ದೆ ಇದೆ. ಲೈಬ್ರರಿಯನ್ ಬಂದುಬಿಟ್ಟು ಹದಿಮೂರು ಹುದ್ದೆ ಇದೆ. ಯಾವ್ಯಾವ ಡಿಪಾರ್ಟ್ಮೆಂಟ್ ಆಯಿತು ಮತ್ತು ಯಾವ್ಯಾವ ಪೋಸ್ಟಿಂಗ್ ನೇಮ್ ಕೂಡ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ವಿದ್ಯಾರ್ಹತೆ ಏನು ಕೇಳಿದ್ದಾರೆ, ಯಾವ್ಯಾವ ಪೋಸ್ಟಿಂಗಿಗೆ, ಯಾವ್ಯಾವ ಹುದ್ದೆಗಳಿಗೆ ತಕ್ಕಂತೆ ವಿದ್ಯಾರ್ಹತೆ ಏನು ಕೇಳಿದ್ದಾರೆ ಅನ್ನೋದನ್ನು ನಾವು ಕೆಳಗೆ ನೋಡ್ತಾ ಹೋಗೋಣ. ನೆಕ್ಸ್ಟು ವಿದ್ಯಾರ್ಹತೆ ಬಂದುಬಿಟ್ಟು ಜೂನಿಯರ್ ಇಂಜಿನಿಯರ್ಗೆ ಡಿಪ್ಲೊಮೊ ಪ್ಲಸ್ ಇಂಜಿನಿಯರಿಂಗ್ ಪದವಿ ಕೇಳಿದ್ದಾರೆ. ಡಿಪ್ಲೊಮೊನೂ ಆಗಿರಬೇಕು, ಜೊತೆಗೆ ಇಂಜಿನಿಯರಿಂಗ್ ಪದವಿ ಕೂಡ ಕಂಪ್ಲೀಟ್ ಆಗಿರಬೇಕು. ವಾಟರ್ ಸಪ್ಲೈಯರ್ಗೆ ಹತ್ತನೇ ತರಗತಿ ಪ್ಲಸ್ I T I ಜೊತೆಗೆ I T I complete ಆಗಿರಬೇಕು ಅಂತ ಹೇಳಿದ್ದಾರೆ. ಸಬ್ಸಿಡಿಯರಿ ವಾಟರ್ ಸಪ್ಲೈಯರ್ಗೆ ಹತ್ತನೇ ತರಗತಿ ಜೊತೆಗೆ I T I ಹೇಳಿದ್ದಾರೆ. ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಹತ್ತನೇ ತರಗತಿ ಪಿ ಯು ಸಿ ಜೊತೆಗೆ ಡಿಪ್ಲೊಮೊ ಹೇಳಿದ್ದಾರೆ. ಅಸಿಸ್ಟೆಂಟ್ ಲೈಬ್ರರಿಯನ್ಗೆ ಲೈಬ್ರರಿ ಸೈನ್ಸಲ್ಲಿ ಡಿಪ್ಲೊಮೊ ಆಗಿರಬೇಕು ಅಂತ ಹೇಳಿದ್ದಾರೆ. ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಗೆ ಸೈನ್ಸು, ಕಾಮರ್ಸು, ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಹಾಗೂ ಇಂಜಿನಿಯರಿಂಗ್ನಲ್ಲಿ ಪದವಿ ಕಂಪ್ಲೀಟ್ ಆಗಿರಬೇಕು ಅಂತ ಹೇಳಿದ್ದಾರೆ. ಲೈಬ್ರರಿಯನ್ಗೆ ಲೈಬ್ರರಿ ಸೈನ್ಸಲ್ಲಿ ಡಿಪ್ಲೊಮೊ ಆಗಿರಬೇಕು ಅಂತ ಹೇಳಿದ್ದಾರೆ. ಅಸಿಸ್ಟೆಂಟ್ ಲೈಬ್ರರಿಯನ್ನು ಮತ್ತು ಲೈಬ್ರರಿಯನ್ಗೆ ಸೇಮ್ ಇದೆ, ಲೈಬ್ರರಿ ಸೈನ್ಸ್ನಲ್ಲಿ ಡಿಪ್ಲೊಮೊ ಕಂಪ್ಲೀಟ್ ಆಗಿರಬೇಕು. ಈಗ ವಿದ್ಯಾರ್ಹತೆ ನೋಡ್ಕೊಂಡ್ವಿ. ನೆಕ್ಸ್ಟು ವಯೋಮಿತಿ ಏನಿದೆ ಇದರಲ್ಲಿ ಅಂತ ನೋಡ್ತಾ ಹೋಗೋಣ. ಕರ್ನಾಟಕ ಲೋಕಸೇವಾ ಆಯೋಗ ನೇಮಕಾತಿ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಗಳ ವಯಸ್ಸು ಮೇ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕನಿಷ್ಠ ಹದಿನೆಂಟು ವರ್ಷ ಮತ್ತು ಗರಿಷ್ಠ ಮೂವತ್ತೈದು ವರ್ಷ ಮೀರಿರಬಾರ್ದು ಅಂತ ಹೇಳಿದ್ದಾರೆ. ಇನ್ನೊಂದು ಸಲ ಹೇಳ್ತೀನಿ ನೋಡ್ಕೊಳ್ಳಿ. ಕರ್ನಾಟಕ ಲೋಕಸೇವಾ ಆಯೋಗ ನೇಮಕಾತಿ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಗಳ ವಯಸ್ಸು ಮೇ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕನಿಷ್ಠ ಹದಿನೆಂಟು ವರ್ಷ, ಮಿನಿಮಮ್ ಹದಿನೆಂಟು ವರ್ಷ ಆಗಿರಬೇಕು, ಗರಿಷ್ಠ ಮೂವತ್ತೈದು ವರ್ಷ ಮೀರಿರಬಾರ್ದು. ಅಂದರೆ maximum thirty five years cross ಆಗಂಗಿಲ್ಲ. ವಯೋಮಿತಿ ಸಡಿಲಿಕೆ ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಐದು ವರ್ಷ ಸಡಿಲಿಕೆ ಕೊಟ್ಟಿದ್ದಾರೆ, ಸರಿನಾ? ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಐದು ವರ್ಷ ವಯೋಮಿತಿ ಸಡಿಲಿಕೆ ಕೊಟ್ಟಿದ್ದಾರೆ. ಪ್ರವರ್ಗ two A, two B, three A, three B ಈ ಅಭ್ಯರ್ಥಿಗಳು ಮೂರು ವರ್ಷ ಸಡಿಲಿಕೆ ಇದೆ. ಪ್ರವರ್ಗ two A, two B, three A, three B, P W ಅಭ್ಯರ್ಥಿಗಳಿಗೆ ಮೂರು ವರ್ಷ ಸಡಿಲಿಕೆ ಇದೆ. ಪಿ ಡಬ್ಲ್ಯೂ ಡಿ ಅಥವಾ ವಿಧವಾ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ಸಡಿಲಿಕೆ ನೀಡಿದ್ದಾರೆ. ಪಿ ಡಬ್ಲ್ಯೂ ಡಿ ಅಥವಾ ವಿಧವಾ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ವಯೋಮಿತಿ ಸಡಿಲಿಕೆಯನ್ನು ನೀಡಿದ್ದಾರೆ. ಈಗ ವಿದ್ಯಾರ್ಹತೆ ಆಯಿತು, ವಯೋಮಿತಿ ಸಡಿಲಿಕೆ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಅರ್ಜಿ ಶುಲ್ಕ ವಿವರ. ಅರ್ಜಿ ಶುಲ್ಕ ಏನಿದೆ ಅಂದರೆ ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ. ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಶುಲ್ಕ ಇರೋದಿಲ್ಲ. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐವತ್ತು ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಮಾಜಿ ಸೈನಿಕರಿಗೆ ಐವತ್ತು ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಪ್ರವರ್ಗ two A, two B, three A, three B ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. Two A, two B, three A, three B ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ ಆರುನೂರು ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ನೀವು ಇದನ್ನೆಲ್ಲ ಪೇ ಮಾಡಬೇಕಾಗಿರೋದು ಆನ್ಲೈನಲ್ಲೇ ಪೇ ಮಾಡಬೇಕಾಗುತ್ತೆ. ಯಾವುದೇ ಬ್ಯಾಂಕಿಗೆ ಹೋಗಿ, ಪೋಸ್ಟ್ ಆಫೀಸಿಗೆ ಹೋಗಿ ಪೇ ಮಾಡೋಕ್ಕಾಗಲ್ಲ. ಆನ್ಲೈನ್ ಮೂಲಕನೇ ಇದನ್ನು ಅರ್ಜಿ ಶುಲ್ಕನ ಪೇ ಮಾಡಬೇಕಾಗಿರುತ್ತೆ. ಉದ್ಯೋಗ ನಿಮಗೇನಾದರೂ ಇದರಲ್ಲಿ ಪೋಸ್ಟಿಂಗ್ ಆಯಿತು ಅಂತಂದರೆ ಕರ್ನಾಟಕದಲ್ಲಿ ಯಾವುದೇ ಪ್ಲೇಸಲ್ಲಾದರೂ ಪೋಸ್ಟಿಂಗ್ ಹಾಕ್ಬೋದು, ಸರಿನಾ? ವೇತನ ಬಂದುಬಿಟ್ಟು ಉದ್ಯೋಗ ಸ್ಥಳ ಆಯಿತು, ಅರ್ಜಿ ಶುಲ್ಕ ಆಯಿತು. ಇವಾಗ ವೇತನದ ಬಗ್ಗೆ ವಿವರ ತಿಳಿತಾ ಹೋಗೋಣ. ಜೂನಿಯರ್ ಇಂಜಿನಿಯರ್ ಬಂದುಬಿಟ್ಟು ಮಾಸಿಕ ಅಂದರೆ ತಿಂಗಳಿಗೆ ಮೂವತ್ತ್ನಾಲ್ಕು ಸಾವಿರದ ನಾನ್ನೂರೈವತ್ತರಿಂದ ಅರವತ್ತೆರಡು ಸಾವಿರದ ಆರುನೂರವರೆಗೂ ಇರುತ್ತೆ. ವಾಟರ್ ಸಪ್ಲೈಯರ್ಗೆ ಮಾಸಿಕ ಇಪ್ಪತ್ತೇಳು ಸಾವಿರದ ಆರುನೂರೈವತ್ತರಿಂದ ಐವತ್ತೆರಡು ಸಾವಿರದ ಆರುನೂರೈವತ್ತರವರೆಗೂ ಇರುತ್ತೆ. ಸಬ್ಸಿಡಿಯರಿ ವಾಟರ್ ಸಪ್ಲೈಯರ್ಗೆ ಮಾಸಿಕ ಅಂದರೆ ತಿಂಗಳಿಗೆ ಇಪ್ಪತ್ತೊಂದು ಸಾವಿರದ ನಾನ್ನೂರರಿಂದ ನಲವತ್ತೆರಡು ಸಾವಿರದ ನಲವತ್ತೆರಡು ಸಾವಿರದವರೆಗೂ ಇರುತ್ತೆ. ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಮಾಸಿಕ ಅಂದರೆ ತಿಂಗಳಿಗೆ ಇಪ್ಪತ್ತ್ಮೂರು ಸಾವಿರದ ಐನೂರಿಂದ ನಲವತ್ತೇಳು ಸಾವಿರದ ಆರುನೂರೈವತ್ತರವರೆಗೂ ಇರುತ್ತೆ. ಅಸಿಸ್ಟೆಂಟ್ ಲೈಬ್ರರಿಯನ್ಗೆ ತಿಂಗಳಿಗೆ ಮೂವತ್ತು ಸಾವಿರದ ಮುನ್ನೂರೈವತ್ತರಿಂದ ಐವತ್ತೆಂಟು ಸಾವಿರದ ಇನ್ನೂರೈವತ್ತರವರೆಗೂ ಇರುತ್ತೆ. ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಗೆ ತಿಂಗಳಿಗೆ ಮೂವತ್ತ್ಮೂರು ಸಾವಿರದ ನಾನ್ನೂರೈವತ್ತರಿಂದ ಅರವತ್ತೆರಡು ಸಾವಿರದ ಆರುನೂರವರೆಗೂ ಇರುತ್ತೆ. ಲೈಬ್ರರಿಯನ್ಗೆ ಮಾಸಿಕ ಅಂದರೆ ತಿಂಗಳಿಗೆ ಮೂವತ್ತೇಳು ಸಾವಿರದ ಒಂಬೈನೂರಿಂದ ಎಪ್ಪತ್ತು ಸಾವಿರದ ಎಂಟುನೂರೈವತ್ತರವರೆಗೂ ಇರುತ್ತೆ. ಇದು ಬಂದುಬಿಟ್ಟು ನಿಮಗೆ ಸ್ಯಾಲ್ರಿ ಡೀಟೇಲ್ಸ್ ಅಂದರೆ ಸಂಬಳ ವಿವರ ಆಗಿರುತ್ತೆ. ಆಯ್ಕೆ ಪ್ರತಿಕ್ರಿಯೆ ಹೇಗೆ ಮಾಡ್ತಾರೆ ಅಂದರೆ ಲಿಖಿತ ಪರೀಕ್ಷೆ ಇರುತ್ತೆ, ಅದರಲ್ಲಿ ಕನ್ನಡ ಭಾಷೆ ಪರೀಕ್ಷೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆ ಇರುತ್ತೆ. ಅಂದರೆ ಕನ್ನಡ ಪೇಪರ್ ಒಂದಿರುತ್ತೆ, ಜಿ ಕೆ ಪೇಪರ್ ಒಂದಿರುತ್ತೆ. ಅರ್ಜಿ ಹಾಕೋದು ಹೇಗೆ? ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅಪ್ಲೈ ಮಾಡ್ಬೋದು. ಅದು ಬಿಟ್ಟರೆ ನೀವು K P S C department ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಲ್ಲಿ ಅರ್ಜಿ ಶುಲ್ಕ ಸಾರಿ ಅರ್ಜಿ ಹಾಕ್ಬೋದಾಗುತ್ತೆ, ಅಪ್ಲೈ ಮಾಡ್ಬೇಕು ಮಾಡ್ಬೋದಾಗುತ್ತೆ, ಜಾಬ್ ಅಪ್ಲೈ ಮಾಡ್ಬೋದಾಗುತ್ತೆ. ಇದ್ರದ್ದು ಕೆಳಗೆ ಲಿಂಕ್ ಕೊಟ್ಟಿರ್ತೀನಿ ನಾನು, K P S C department ಲಿಂಕ್ನ ಕೆಳ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಹಾಕೋವಂಥವ್ರು ಬೇಕಿದ್ದರೆ ಚೆಕ್ ಮಾಡ್ಕೋಬೋದು. ಇದನ್ನು ಡೇಟ್ ವಿಸ್ತರಣೆ ಮಾಡಿದರೆ ನೀವು ಆದಷ್ಟು ಬೇಗ ಹೋಗಿ ಅಪ್ಲೈ ಮಾಡಿ. ಜೂನ್ ಹತ್ತು ಕೊನೆ ದಿನಾಂಕ ಆಗಿದೆ ನೋಡಿ. ಅರ್ಜಿ ಆರಂಭ ದಿನಾಂಕ ಬಂದುಬಿಟ್ಟು ಇಪ್ಪತ್ತೊಂಬತ್ತು ನಾಲ್ಕು ಅಂದರೆ ಏಪ್ರಿಲಲ್ಲೇ ಸ್ಟಾರ್ಟ್ ಆಗಿದೆ. ಮೇಗೆ ಮುಗಿಬೇಕಿತ್ತು, ಬಟ್ ಅದನ್ನು ವಿಸ್ತರಣೆ ಮಾಡಿದ್ದಾರೆ. ಇದು ಗೌರ್ಮೆಂಟ್ ಜಾಬ್ ಹುಡ್ಕೋ ಅಂಥವ್ರಿಗೆ ಒಂದೊಳ್ಳೆ ಸುವರ್ಣಾವಕಾಶ. ಬೇಗ ಹೋಗ್ಬಿಟ್ಟು ಜಾಬ್ಗೆ ಅಪ್ಲೈ ಮಾಡಿ. ಜೂನ್ ಹತ್ತು ಕೊನೆ ದಿನಾಂಕ ಇರುತ್ತೆ. ಇನ್ನು ಐದು ದಿನ ಮಾತ್ರ ಬಾಕಿ ಇದೆ ನಿಮಗೆ. ಆದಷ್ಟು ಬೇಗ ಹೋಗ್ಬಿಟ್ಟು ಜಾಬ್ ಅಪ್ಲೈ ಮಾಡ್ಕೊಳ್ಳಿ. ಗೌರ್ಮೆಂಟ್ ಜಾಬ್ ಅಂತಲೇ ಹುಡ್ಕೋವಂಥವರಿಗೆ K P S C department ಈ ಜಾಬ್ಗಳು ಒಂದು ಸುವರ್ಣಾವಕಾಶ. ಮತ್ತೆ ಈ ಥರ ವಿಸ್ತರಣೆ ಮಾಡೋದು ಡೌಟು. ಒಂದು ಸಲ ವಿಸ್ತರಣೆ ಮಾಡ್ಕೊಂಡಿದ್ದಾರೆ ಅಂತಂದರೆ ಅದನ್ನು ನಾವು ಸದುಪಯೋಗ ಮಾಡಿಸ್ಕೊಳೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಆದಷ್ಟು ಬೇಗ ಹೋಗಿ ಜಾಬ್ ಅಪ್ಲೈ ಮಾಡಿ, ಅಂದರೆ ಅರ್ಜಿ ಸಲ್ಲಿಕೆ ಮಾಡ್ಕೊಳ್ಳಿ. ಅದರಿಂದ ಜಾಬ್ ಕೂಡ, ಗೌರ್ಮೆಂಟ್ ಜಾಬ್ ಕೂಡ ಪಡ್ಕೋಬೋದು. ಅದಕ್ಕೂ ಮುಂಚೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ.